ಹುಟ್ಟಿ ಬಂದೈತಿ.
ಹೌದೌದು.
ನಿಮ್ಮಪ್ಪನದಿಂದ ಏನು ಹುಟ್ಟಿ ಬಂದೈತಿ?
ಅವ್ರದ್ದು ಹುಟ್ಟಿ ಬಂದತ್ಲ.
ನಿಮ್ಮಪ್ಪನಿಂದ ಹುಟ್ಟಿದ ಜಗತ್ತೆಲ್ಲ ಸತ್ತು ಹೋಗೈತೆ.
ಒಣಗಿ ಹೋಗೈತಿ. ಅಲ್ಲಿ ಮನಿ ಮ್ಯಾಗ ಒಣಗೈತಿ ನೋಡ್ ಕಸ.
ಹೌದಿಲ್ಲ? ನಿಮ್ಮಪ್ಪ ಹುಡ್ಸಿದ ಜಗತ್ತೆಲ್ಲ ಸತ್ತು ಹೋಗೈತಿ. ನಮ್ಮವ್ವನ ಅನುಗ್ರಹದಿಂದ ನಿಮ್ಮಪ್ಪನ ಕಾರ್ಯ ಶುದ್ಧ ಆಗೈತಿ.
ಹೌದಾದ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂದ್ರ ತಮ್ಮ ನಿಮ್ಮಪ್ಪ 10 ಮಂದಿನ ಹುಡ್ಸಿದ.
10 ಮಂದಿನ ಹುಡ್ಸಿದ್ದ.
10 ಮಂದಿನ ಹುಡ್ಸಿದ. 10 ಮಂದಿ ಹೋದಾರ ಹೊಳ್ಳಿ ಬರ್ಲಿಲ್ಲ.
ಹೌದ್ರಿಪ್ಪ.
ಹೊಳ್ಳಿ ಬರ್ಲಾಗ ಮತ್ತ 10 ಮಂದಿನ ಹುಡ್ಸಿದ.
ಅವ್ರು ಹೊಳ್ಳಿ ಬರ್ಲಿಲ್ಲ ಅಂತೇಳಿ.
ಅವರು 10 ಮಂದಿ ಕಾಡ್ ಹೋದ್ರು, ಅವ್ರು ಬರ್ಲಿಲ್ಲ.
ಹೌದೌದೌದೌದು.
ನಿಮ್ಮಪ್ಪ ಕುತ್ಕೊಂಡು ವಿಚಾರ ಮಾಡಿದ. ವಿಚಾರ ಮಾಡಿ ಮತ್ತ 10 ಮಂದಿನ ಹುಟ್ಟಿಸಿದ.
ಹೌದ್ರಿಪ್ಪ.
ಎಷ್ಟು ಮಂದಿ ಆದ್ರು?
30 ಮಂದಿ ಆದ್ರಲ್ಲ.
10 10 ಮತ್ತ 10 30 ಮಂದಿ ಆದ್ರು.
ನಿವಳಂಗಿ ಒಂದು ಗ್ಯಾಂಗ್ ನರ್ರಿ ಆತ.
ಇತ್ತ 10 ಮಂದಿ ಹೋದಾರ ಹೊಳ್ಳಿ ಬರ್ಲಿಲ್ಲ. ಇತ್ತ 10 ಮಂದಿ ಹೋದಾರ ಹೊಳ್ಳಿ ಬರ್ಲಿಲ್ಲ. ಮತ್ತ 10 ಮಂದಿನ ಹುಟ್ಟಿಸಿದ.
ಹೌದು.
10 ಮಂದಿನ ಹುಟ್ಟಿಸಿದ. ನಿಮ್ಮ ಅಪ್ಪ ಕೂತು ವಿಚಾರ ಮಾಡಿದ,
ಯಾರಿಪ್ಪ?
ನನ್ನ ಮಕ್ಕಳ್ರೆ 10 ಮಂದಿ ನುಡಿಸಿನಿ, ಅವರು ಹೋದ್ರು. 10 ಮಂದಿ ನುಡಿಸಿನಿ, ಇವರು ಹೋದ್ರು.
ಹೌದು.
ನಿಮ್ಮನ್ನ 10 ಮಂದಿ ನುಡಿಸಿರಿ, ನೀವು ಹೋದ್ರಂದ್ರ ನೀವು ಹೊಳ್ಳಿ ಬರಂಗಿಲ್ಲ.
ಬರಂಗಿಲ್ಲ.
ಇಲ್ಲಿ ಮಗಲಾಗಿ ನಿಮ್ಮ ತಾಯಿ ಕೂತಾಳು, ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ರಿ ಅಂತ ಹೇಳಿದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ರಿ ಅಂದ ಬಳಕ ಯಾವಾಗ ನಮ್ಮ ತಾಯಿ ಕಾಲಿಗೆ ಬಿದ್ದಾರ ನೋಡು, ಅವಾಗ ನಿಮ್ಮ ಅಪ್ಪನ ಕಾರ್ಯ ಶುದ್ಧ ಆಗೈತಿ.
ಹಾ. ಹೌದ್.
ನಿಮ್ಮ ಅಪ್ಪ ಹುಡಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ. ನಮ್ಮ ಅವ್ವನ ಅನುಗ್ರಹದಿಂದ ನಿಮ್ಮ ಅಪ್ಪನ ಕಾರ್ಯ ಶುದ್ಧ ಆಗೈತಿ.
ಹೌದಾ?
ಹೌದಿಲ್ಲ?
ಹಾ.
ಯಾಕಂದ್ರ ತಮ್ಮ ಹಾಕಬೇಡ ನನ್ನ ಕೂಡ ಹರಟಿ, ಗಟ್ಟಿ ಇಲ್ಲೋ ನಿನ್ನ ಲಂಗೋಟಿ ಐತಿ.
ಹೌದು.
ಯಾಕೆ ಹೇಳಕ್ ಬಂದ ನಿನಗ?
ಯಾಕ್ರಿಪ್ಪ?
ಹೌದಿಲ್ಲ?
ಹಾ.
ಇವತ್ತ ನಿನ್ನ ಲಂಗೋಟಿ ಗಚ್ಚಿಲ್ಲ, ನೀರಿನ ತೆರಿಗೆ ಹರಿದು ಹೋಗೈತಿ.
ಏನಾಗ್ಯದ? ಹರ್ಕೊಂಡ್ ಹೋಗ್ಯದ ಲಂಗೋಟಿ.
ಹೌದಿಲ್ಲ?
ಹೌದು.
ನಿನ್ನ ಲಂಗೋಟಿ ನೀರಿನ ತೆರಿಗೆ ಹರ್ಕೊಂಡು ಹೋಗೈತಿ.
ಹಾ.
ಅದಕ್ಕ ನಿನ್ನ ಗಚ್ಚಿ ಇಲ್ಲೋ ನಿನ್ನ ಲಂಗೋಟಿ ಅಂತ ನಾನು ನಿನಗೆ ಹೇಳಾಕತ್ತೇನೆ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂದ್ರ ತಮ್ಮ ಮುಂದಿನ ಸಂದಿಗೆ ಬಂದ ಇದಕ್ಕೆ ಏನು ಉತ್ತರ ಕೊಡ್ತಿ ಕೊಡ.
ಯಾಕ್ರಿಪ್ಪ? ಹಾ. ಕೊಡ್ತಾರ ಉತ್ತರ.
ಹೌದಿಲ್ಲ?
ಹಾ.
ಬರೇ ನಮ್ಮವ್ವ ಏನೂ ಇಲ್ಲದ ನೋಡಿ ತೋಳ ತಟ್ಟಿ ನಿನ್ನ ಜಡ ಕುಸ್ತಿಗೆ ನಿಂತಾಳ.
ನಿಂತಾರ್ರಿಪ್ಪ.
ಹೌದಿಲ್ಲ?
ಹಾ.
ಬರೇ ತೋಳ ತಟ್ಟಿ ಕುಸ್ತಿ ಆಡ.
ಹೌದ.
ನೀ ಎಲ್ಲಾರ ನನ್ನ ಜಡ ನಿಂದ್ರಾವೈತಿ ಅಂದ್ರ, ಸಡ್ಡು ಹೊಡೆದ ಬರಾವೈತಿ ಅಂದ್ರ,
ನೀ ಅಂತ ಇಟ್ಟಿ ಆಡ್ತಿ ನೋಡು.
ಹಾ ಮುಂದಿನ ಸಂದಿಗೆ ಕೆಬ್ಬಣ ಕಾದತ್ತಮ್ಮ ಮುಂದಿನ ಸಂದಿಗೆ ಬರ್ತಾರ.
ಹೌದ್. ಬರ್ತಾರಿಪ್ಪ.
ಹೌದಿಲ್ಲ?
ಹಾ.
ನಿಂತಿದ್ದಾಳ ಮಾಡಕ ಸೊಟ್ಟಿ ಬಂತ ನೋಡ ಈ ಜಗ ಹೊಟ್ಟಿ, ಎಲ್ಲದಕ್ಕೂ ನನ್ನ ತಾಯಿ ಆಗಿದ್ದಾಳನೆ. ನೀಗಲಿಲ್ಲ ಮಾಡಕ ಸೃಷ್ಟಿ ನಮ್ಮವ್ವಗಾಗೆರಿ ನಮ್ಮವ್ವನ ಸಹಾಯ ಪಡೆದು ಹೊಂತಿರಲ್ಲ ಕೈ ಕಟ್ಟಿ, ಹೊಂತಿರಲ್ಲ ಕೈ ಕಟ್ಟಿ.
ನನ್ನ ಜೋಡಿ ಇರಬೇಕು ನೀ ಗಟ್ಟಿ.
ನೀನು ಅಲ್ಲ ನನ್ನ ಸರಿ ಸಾಟಿ, ಸುಳಿಯತ್ತೀನ ನಿನ್ನ ತಾಟಿ, ಬಂದಾಗಿಂದ ನೋಡಕತ್ತನಿ ಬಾಳ ನಿನ್ನ ಕಿಟಕೇಟೆ. ನೀನು ಅಲ್ಲ ನನ್ನ ಸರಿ ಸಾಟಿ, ಸುಳಿಯತ್ತೀನ ನಿನ್ನ ತಾಟಿ, ಬಂದಾಗಿಂದ ನೋಡಕತ್ತನಿ ಬಾಳ ನಿನ್ನ ಕಿಟಕೇಟೆ. ಓಡಬ್ಯಾಡ ತವಡ ಕೊಟ್ಟಿ, ಏನಾರ ಹೇಳಿನಾರ ಆಗಿ ಹೋದಿ ಉಪರಾಟಿ, ಆಗಿ ಹೋದಿ ಉಪರಾಟೆ.
ನನ್ನ ಜೋಡಿ ಇರಬೇಕು ನೀ ಗಟ್ಟಿ.
ಬಲ ಬಾವಿ ಊರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟಿ, ನಾಡ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಬಲ ಬಾವಿ ಊರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟಿ, ನಾಡ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಸಣ್ಣ ಪಾದಗೋಳ ಜಗದ ಬರಂಗ ಗುಡಿಯನ ಗಂಟೆ,
ಜಗದ ಬರಂಗ ಗುಡಿಯನ ಗಟ್ಟಿ.
ಸಣ್ಣ ಪಾದಗೋಳ ಜಗದ ಬರಂಗ ಗುಡಿಯನ ಗಂಟೆ.
ಜಗದ ಬರಂಗ ಗುಡಿಯನ ಗಟ್ಟಿ.
ರೇಖವ್ವ ಹಾಡಿದಾರ ಆಡಿದಂಗ ಕರಾಟೆ, ಆಡಿದಂಗ ಕರಾಟೆ.
ಜರ್ಸ.
ನನ್ನ ಜೋಡಿ
ಗೊಲಬಾವಿ ಊರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟಿ ನಾಳ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಸಣ್ಣ ಪಾದಗೋರ ಜಗದ ಬರದಂಗ ಗುಡಿಯನ ಗಂಟೆ.
ಜಗದ ಬರದಂಗ ಗುಡಿಯನಗಟ್ಟಿ.
ರೇಖವ್ವ ಹಾಡಿದಾರ ಆಡಿದಂಗ ಕರಾಟಿ, ಆಡಿದಂಗ ಕರಾಟೆ.
ನನ್ನ ಜೋಡಿ ಇರಬೇಕ ನೀ ಗಟ್ಟಿ, ಇರಬೇಕ ನೀ ಗಟ್ಟಿ.
ದಾಟಿ ಹೊಟ್ಟೆ ನಮ್ಮೂರ ಕ್ರಾಸ ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ. ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೇ ನನ್ನ ದ್ಯಾಸ, ಬರೇ ನನ್ನ ದ್ಯಾಸ.
ಮನಸ್ಸಿಗೆ ಮಾಡಿದ ತ್ರಾಸ, ದಾಟಿ ವಾಟಿನ ಮನಸ್ಸಿಗೆ ಮಾಡಿದ ತ್ರಾಸ.
ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೇ ನನ್ನ ದ್ಯಾಸ, ಬರೇ ನನ್ನ ದ್ಯಾಸ.